ಷಡ್ಯಂತ್ರ ಷಡ್ಯಂತ್ರ ಅಂತಾರೆ ಆದರೆ ಎಸ್ ಐ ಟಿ ರಚನೆ ಆದ ಎರಡೇ ದಿವಸಕ್ಕೆ ಮೊದಲ ನೆಕ್ಸ್ಟ್ ಡೇನೆ ವೀರೇಂದ್ರ ಹೆಗಡೆ ಅವರ ಬ್ರದರ್ ಮುಖ್ಯಮಂತ್ರಿ ಅವರ ಮನೆಗೆ ಹೋಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ ಕಾರಣ ಏನು ಆ ಪ್ರಕರಣದಲ್ಲಿ ಎಸ್ ಐ ಟಿ ತನಿಖೆ ಮಾಡಬೇಕಾದ್ರೆ ಸೌಜನ್ಯ ಪ್ರಕರಣವನ್ನು ಹೊರಗಡೆ ಇಡ್ತಾರೆ ಅದೇ ಷಡ್ಯಂತ್ರ ರತ್ನಾಕರ ವರ್ಮ ಹೆಗಡೆ ಅಂದರೆ ಈ ಧರ್ಮಾಧಿಕಾರಿಗಳ ತಂದೆ ಅವರೊಂದು ಪ್ರಕರಣ ಹಾಕಿರ್ತಾರೆ ಸುಪ್ರೀಂ ಕೋರ್ಟಲ್ಲಿ ಇವ್ರ ಅಫಿಡೇವಿಟ್ ಆಗ್ತಾರೆ ಇದು ದೇವಸ್ಥಾನ ಅಲ್ಲ ಅಂತ ಮತ್ತೆ ಎಲ್ಲಿ ಧರ್ಮಸ್ಥಳಕ್ಕೆಲ್ಲ ಅವಮಾನ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಪ್ರಕರಣಗಳಿಂದ ಗಂಭೀರ ಸ್ವರೂಪದ ಪ್ರಕರಣಗಳಿಂದ ಅವ್ರಿಗೆ ಅವಮಾನ ಆಗ್ತಾ ಇರಬೇಕೆ ಹೊರತು ಅದನ್ನು ಪ್ರಶ್ನೆ ಮಾಡೋದ್ರಿಂದ ಅವ್ರಿಗೆ ಅವಮಾನ ಆಗ್ತಾ ಆಗ್ತಿರ್ಬೇಕೆ ಹೊರತು ಅವ್ರು ಮಾಡಿರುವಂಥ ನಡವಳಿಕೆಗೆ ಅವರು ಅವಮಾನ ವ್ಯಕ್ತಪಡಿಸ್ತಾ ಇಲ್ಲ ಎಲ್ಲರಿಗೂ ನಮಸ್ಕಾರ ಬೆಳಗ್ಗೆಯಿಂದ ತಾವೆಲ್ಲ ರಾಜ್ಯದ ವಿವಿಧ ಭಾಗಗಳಿಂದ ಬಂದು ಇವತ್ತು ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ ನಿಜವಾಗ್ಲೂ ಸಂತೋಷ ಆಗುತ್ತೆ ಗಿರೀಶ್ ಮಟ್ಟಣ್ಣನವ್ರು ಹೇಳ್ದಂಗೆ ಇವತ್ತು ಇಲ್ಲಿ ಪಂಥ ಇಲ್ಲ ಜಾತಿ ಇಲ್ಲ ಧರ್ಮ ಇಲ್ಲ ಇರೋದೊಂದೇ ನ್ಯಾಯಕ್ಕೋಸ್ಕರ ಒಂದು ಹೋರಾಟ ಈ ನ್ಯಾಯಕ್ಕೋಸ್ಕರವಾದ ಹೋರಾಟದಲ್ಲಿ ನಾವೆಲ್ಲ ಇವತ್ತು ಭಾಗವಹಿಸಿದ್ದೀವಿ ಸೊ ಇಲ್ಲಿ ನಾನೀ ಈ ಹೋರಾಟದ ಭಾಗ ಆಗಿರಲಿಲ್ಲ ಕೇವಲ ಮಾಧ್ಯಮದ ಚರ್ಚೆಗಳಿಗೆ ಹೋಗ್ತಾ ಇದ್ದೆ ಒಬ್ಬ ಇಂಡಿಪೆಂಡೆಂಟ್ ಅಡ್ವೊಕೇಟ್ ಆಗಿ ನನ್ನ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕೆ ಮಾತ್ರ ಹೋಗ್ತಾಯಿದ್ದೆ ನೋಡ್ತಾ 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 ಇಲ್ಲ ಎಲ್ಲ ಚಾನೆಲ್ಗೂ ಹೋಗ್ತೀನಿ ನಾನು ಈಗ ಸೊ ವೇದಿಕೆ ಎಲ್ಲಿ ಸಿಗುತ್ತೋ ಅಲ್ಲಿ ವೇದಿಕೆಯನ್ನು ಬಳಸ್ಕೊಬೇಕು ಅನ್ನೋದು ನನ್ನ ಒಂದು ಭಾವನೆ ಆ ಚಾನೆಲ್ಗಳಲ್ಲಿ ನಾನು ಈ ವಿಚಾರವನ್ನು ಹೇಳ್ತಾ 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 ಈ ಧರ್ಮಸ್ಥಳದ ಬಗ್ಗೆ ಸೌಜನ್ಯ ಪ್ರಕರಣದ ಬಗ್ಗೆ ಈ ಎಲ್ಲ ವಿಚಾರಗಳನ್ನ ಓದ್ತಾ ಹೋದೆ ಸ್ಟಡಿ ಮಾಡ್ತಾ ಹೋದೆ ಅದರಲ್ಲಿ ಮೊದಲನೇದಾಗಿ ನನಗೆ ಸಿಕ್ಕಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಬಂದಿದೆ ಸುಪ್ರೀಂ ಕೋರ್ಟಲ್ಲಿ ರತ್ನಾಕರ ವರ್ಮ ಹೆಗ್ಡೆ ಅಂದರೆ ಈ ಧರ್ಮಾಧಿಕಾರಿಗಳ ತಂದೆ ಅವರೊಂದು ಪ್ರಕರಣ ಹಾಕಿರ್ತಾರೆ ಈಗಾಗಲೇ ಧರ್ಮಸ್ಥಳದ ಇತಿಹಾಸವನ್ನು ಹೇಳ್ಬಿಟ್ಟಿದ್ದಾರೆ ಹೇಗೆ ಅಣ್ಣಪ್ಪ ಅಲ್ಲಿ ಬಂತು ಮಂಜುನಾಥ ಸ್ವಾಮಿ ಪ್ರದೀಪ್ ಬನ್ನಿ ಇಲ್ಲಿ ಸೊ ಮಂಜುನಾಥ ಸ್ವಾಮಿ ಯಾವ ರೀತಿ ಇದಾಯಿತು ಇದೆಲ್ಲವನ್ನು ಕೂಡ ಅಲ್ಲಿ ಹೇಳಿದ್ದಾರೆ ಸೊ ಅವ್ರು ಹೇಳ್ತಾರೆ ಇದು ದೇವಸ್ಥಾನವೇ ಅಲ್ಲ ಅಂತ ಸುಪ್ರೀಂ ಕೋರ್ಟಲ್ಲಿ ಇವ್ರ ಅಫಿಡವಿಟ್ ಹಾಕ್ತಾರೆ ಇದು ದೇವಸ್ಥಾನ ಅಲ್ಲ ಅಂತ ಮತ್ತೆ ಎಲ್ಲಿ ಧರ್ಮಸ್ಥಳಕ್ಕೆಲ್ಲ ಅವಮಾನ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ ನಡೆದಿರೋ ಪ್ರಕರಣಗಳಿಂದ ಗಂಭೀರ ಸ್ವರೂಪದ ಪ್ರಕರಣಗಳಿಂದ ಅವ್ರಿಗೆ ಅವಮಾನ ಆಗ್ತಾ ಇರಬೇಕೆ ಹೊರತು ಅದನ್ನು ಪ್ರಶ್ನೆ ಮಾಡೋದ್ರಿಂದ ಅವ್ರಿಗೆ ಅವಮಾನ ಆಗ್ತಾ ಇರಬೇಕೆ ಹೊರತು ಅವ್ರು ಮಾಡಿರೋಂಥ ನಡವಳಿಕೆಗೆ ಅವರು ಅವಮಾನ ವ್ಯಕ್ತಪಡಿಸ್ತಾ ಇಲ್ಲ ಅದಾದ ನಂತರ ಎರಡು ಸಾವಿರ ಹದಿನೇಳರಲ್ಲಿ ಅಲ್ಲಿ ಒಂದು ಪ್ರಕರಣ ಹೈಕೋರ್ಟ್ ಅಲ್ಲಿ ನಾವು ಪಿ ಎಫ್ ಕೊಡಲ್ಲ ನಮ್ಮ ಸ್ಟಾಫ್ಗೆ ಅಂತ ಏನಕ್ಕೆ ಅಂದರೆ ನಮ್ಮದು ಧರ್ಮ ಇದು ಏನು ದೇವಸ್ಥಾನ ಅಲ್ಲ ನಾವು ಮುಜರಾಯಿ ಇದಕ್ಕೆ ಸಂಬಂಧಪಟ್ಟಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ ಸೊ ಆಗ ಜಸ್ಟಿಸ್ ರಾಘವೇಂದ್ರ ಚೌಹಾಣ್ ಅವರು ನ್ಯಾಯಮೂರ್ತಿಗಳು ಒಂದು ಅಬ್ಸರ್ವ್ ಮಾಡ್ತಾರೆ ನೀವು ಈ ನ್ಯಾಯಾಲಯಕ್ಕೆ ಅನೇಕ ವಿಚಾರಗಳನ್ನ ಮುಚ್ಚಿಟ್ಬಿಟ್ಟಿದ್ದೀರಾ ಸುಪ್ರೀಂ ಕೋರ್ಟಲ್ಲಿ ನೀವು ಹೇಳ್ತೀರಾ ಇದು ದೇವಸ್ಥಾನ ಅಲ್ಲ ಅಂತ ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಒಂದು ಕಡೆ ಹೇಳ್ತೀರಾ ಇಲ್ಲಿ ಸಾರ್ವಜನಿಕ ಇದಕ್ಕೆ ಜನ ಎಲ್ಲ ಬರ್ತಾ ಇರೋದ್ರಿಂದ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ನಾವು ಪೂಜೆಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಇದು ದೇವಸ್ಥಾನ ಅಂತ ಸೊ ನ್ಯಾಯಾಲಯಕ್ಕೆ ಬರ್ಬೇಕಾದ್ರೆ ಅವರೊಂದು ಪದ ಹೇಳ್ತಾರೆ ರಾಘವೇಂದ್ರ ಚೌಹಾಣ್ ಅವರು ಬೀಯಿಂಗ್ ಎ ಧರ್ಮಾಧಿಕಾರಿ ಆಫ್ ಎ ಟೆಂಪಲ್ ಇಸ್ ಅಪ್ರೋಚ್ ದಿಸ್ ಟೆಂಪಲ್ ಆಫ್ ಜಸ್ಟಿಸ್ ವಿತ್ ಅನ್ಕ್ಲೀನ್ ಹ್ಯಾಂಡ್ಸ್ ಅಂತ ಸೊ ಕೊಳಕಾದ ಕೈಗಳಿಂದ ಇದೆ ಇದಕ್ಕೆ ಹೈಕೋರ್ಟ್ಗೆ ನೀವು ಬಂದಿದ್ದೀರಾ ಅಂತ ಸೊ ಇದರೊಳಗೆ ಗೊತ್ತಾಗುತ್ತೆ ಅವರ ಕೈ ಎಷ್ಟು ಕೊಳೆಯಾಗಿದೆ ಹೈಕೋರ್ಟ್ ಹೇಳ್ಬಿಟ್ಟಿದೆ ಕೊಳೆಯಾಗಿದೆ ಆ ಕೊಳೆ ಜೊತೆಗೆ ಕೊಲೆಗಳು ಆ ಕೊಲೆನೂ ಸೇರ್ಕೊಂಡು ಇವತ್ತು ಇಷ್ಟೆಲ್ಲ ಆಗ್ತಾ ಇದೆ ನಮ್ಗೆ ಇಲ್ಲಿ ಯಾವುದೇ ಪಕ್ಷ ಇಲ್ಲ ನಾನು ಕಾಂಗ್ರೆಸ್ ಆಗಿರ್ಬೋದು ಪ್ರದೀಪ್ ಜೆ ಡಿ ಎಸ್ ಆಗಿರ್ಬೋದು ನಾವೆಲ್ಲ ಒಂದು ನ್ಯಾಯಯುತವಾದಂಥ ಹೋರಾಟಕ್ಕೆ ಜೊತೆಯಾಗಿ ನಿಂತ್ಕೊಂಡಿದ್ದೀವಿ ಈ ಆರಂಭದಲ್ಲಿ ಈ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ಬೇಕಾರೆ ಫಸ್ಟು ಚಿನ್ನಯ್ಯ ಬಂದಾಗ ಚಿನ್ನಯ್ಯ ಒಬ್ಬ ಕಳ್ಳ ಅಂತ ಹೇಳ್ತಾರೆ ಅವನು ಎಣಗಳ ಮೇಲಿರೋ ಅಂಥ ಒಡವೆನ ಕದೀತಾ ಇದ್ದ ಅಂತ ಹೇಳ್ತಾರೆ ಅವನು ತೋರಿಸ್ತಾ ಇರೋ ಜಾಗಗಳಲ್ಲಿ ಎಣನು ಸಿಗ್ತಾಯಿಲ್ಲ ಇಲ್ಲ ಸಿಗ್ತಾಯಿಲ್ಲ ಏನೂ ಇಲ್ಲ ಇವನು ಸುಳ್ಳು ಹೇಳ್ತಾ ಇದ್ದಾನೆ ಇನ್ನೂ ಎಷ್ಟಾಗಿದ್ದೀರಾ ಇನ್ನೂ ಎಷ್ಟಾಗಿದ್ದೀರಾ ಯಾರು ಹೇಳ್ತಾ ಇದ್ದಿದ್ದು ಬಿ ಜೆ ಪಿಯವರು ಮತ್ತು ಅವ್ರನ್ನ ಬೆಂಬಲ ಕೊಡ್ತಾರಲ್ಲ ಕಾಗೆ ಗಿಳಿಗಳು ಇವೆಲ್ಲ ಸೊ ಅವರೆಲ್ಲ ಅದನ್ನು ಇದು ಮಾಡ್ತಾಯಿದ್ರು ನಾನು ಈ ಕಾಗೆ ಗಿಳಿಗಳೆಲ್ಲ ಬರೋವಲ್ಲ ಟಿ ವಿ ಚಾನಲ್ಗೆ ಅವ್ರು ಕೇಳಿದೆ ಅಲ್ಲ ರೀ ಹಾಗಾದರೆ ವೀರಪ್ಪನ ಇಪ್ಪತ್ತೈದು ವರ್ಷ ಸಿಕ್ಕಿರಲಿಲ್ಲಪ್ಪ ಎಷ್ಟೋ ಜನ ಪೊಲೀಸ್ನವ್ರು ಸತ್ತೋಗ್ಬಿಟ್ರು ಹಾಗಂತ ಹೇಳ್ಬಿಟ್ಟು ಕಾರ್ಯಾಚರಣೆ ನಿಲ್ಲಿಸ್ಬಿಟ್ರೆ ಕಾರ್ಯಾಚರಣೆ ನಿಲ್ಲಿಸೋಲ್ಲ ಅಲ್ಲ ಎಲ್ಲಿವರೆಗೂ ಆತ ವೀರಪ್ಪನ್ನು ಅಕ್ರಮ ಮಾಡಿದಾನೆ ಅನ್ಯಾಯ ಮಾಡಿದಾನೆ ಅದಕ್ಕೆ ಶಿಕ್ಷೆ ಆಗೋವರೆಗೂ ವೀರಪ್ಪನ ಕಾನೂನಿನ ಕುಡಿಕೆ ಒಳಗಡೆ ಸಿಗಾಕೊಳ್ಳೋವರೆಗೂ ಇದನ್ನು ಕಾರ್ಯಾಚರಣೆ ನಡೀಲೇಬೇಕು ಅದೇ ರೀತಿ ಎಲ್ಲಿವರೆಗೂ ತಲೆ ಬಿಡು ಸಿಗುತ್ತೆ ಎಲ್ಲಿವರೆಗೂ ಆತ ಹೇಳಿರೋಂಥದ್ದು ಸತ್ಯಾಂಶ ವಾಸ್ತವಾಂಶ ಗೊತ್ತಾಗಬೇಕು ಅಲ್ಲಿವರೆಗೂ ತನಿಖೆ ಆಗ ಒಬ್ರು ಕೇಳಿದ್ರು ಹಾಗಾದರೆ ನೀವು ಧರ್ಮಾಧಿಕಾರಿಗಳನ್ನ ವೀರಪ್ಪನ್ ಹೋಲಿಸ್ತಾ ಇದ್ದೀರಾ ಅಂತ ನಾನೆಲ್ರಿಗೂ ಹೋಲಿಸ್ತೇನೆ ನಾನು ವೀರಪ್ಪನ್ ಪ್ರಕರಣವನ್ನು ಇದನ್ನು ತೋರಿಸ್ತಾ ಇದ್ದರು ಸೊ ಈಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಏನೇ ಮಾತಾಡಿದ್ರು ಅವರೇ ಅವ್ರಿಗೂ ಇಸ್ಕೊಂಡ್ಬಿಡ್ತಾರೆ ನಮಗೆ ಹೇಳ್ತಾ ಇದ್ದಾರೆ ನಮಗೆ ಹೇಳ್ತಾ ಇದ್ದೀವಿ ಯಾರು ಯಾರಿಗೂ ಹೇಳ್ತಾ ಇಲ್ಲ ಇಲ್ಲಿ ತನಿಖೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ತನಿಖೆ ಮಾಡಿ ಅಂದರೆ ಧರ್ಮಾಧಿಕಾರಿಗೆ ಅವಮಾನ ಅಂತಾರೆ ಈಗ ಮೊನ್ನೆ ಎಲ್ಲ ನಾವೆಲ್ಲ ಹಿಂದೂ ಈ ಧರ್ಮಸ್ಥಳವನ್ನು ಉಳಿಸ್ಕೊ ಉಳಿಸ್ಬೇಕು ಹಿಂದೂಗಳೆಲ್ಲ ಒಂದಾಗಿ ಬನ್ನಿ ಅಂತ ಬಿ ಜೆ ಪಿಯವ್ರು ಹೋದರು ಸೊ ಅದ್ರ ಜೊತೆಗೆ ಒಬ್ಬರು ಜೈನ ಸನ್ಯಾಸಿ ಕೂಡ ಹೇಳಿದ್ರು ನಾವೆಲ್ಲ ಬಳೆ ತಟ್ಕೊಂಡು ಬಳೆ ತೊಟ್ಕೊಂಡು ಕೂತಿಲ್ಲ ಅಂತ ಇವತ್ತು ಹಿಂದೂಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಮೊನ್ನೆ ಪತ್ರಿಕೆ ನೋಡಿದ್ರೆ ಇವತ್ತು ಜಾತಿ ಸಮೀಕ್ಷೆ ಆಗ್ತಾ ಇದೆಯಲ್ಲ ಅದರಲ್ಲಿ ಅದೇ ಜೈನ ಮುನಿ ಹೇಳ್ತಾರೆ ಕಾಲಮಲ್ಲಿ ಹಿಂದೂ ಅಲ್ಲ ಜೈನ ಅಂತ ಬರ್ಸಿ ಅಂತ ಮತ್ತೆ ಯಾರಿಗ್ರೀ ಮೋಸ ಮಾಡ್ತಾ ಇದ್ದೀರಾ ನೀವು ಒಂದು ಕಡೆ ನೀವೇ ಹೇಳ್ತೀರಾ ನಾವೆಲ್ಲ ಹಿಂದೂಗಳು ಜೈನ ಧರ್ಮ ಕೂಡ ಹಿಂದೂ ಭಾಗ ಅಂತ ಸೊ ಇವತ್ತು ನೀವು ಹೇಳ್ತೀರಾ ಅದು ಹಿಂದೂ ಧರ್ಮ ಅಲ್ಲ ನಾವೆಲ್ಲ ಜೈನರು ಅಂತ ನನ್ನ ಸ್ನೇಹಿತರೊಬ್ಬರು ಇದ್ರು ಇವತ್ತು ಅಹಿಂಸೆ ಪರಮ ಧರ್ಮ ಅಂತಿದ್ರಲ್ಲ ಧರ್ಮಸ್ಥಳದಲ್ಲಿ ಇವರು ಅಹಿಂಸೆ ಎಲ್ಲ ಸ್ಟ್ರಾಕೊಂಡು ಮನುಷ್ಯರು ರಕ್ತ ಕುಡಿತಾ ಇದ್ದಾರೆ ಅಂತ ಸೊ ಅಂಥ ಒಂದು ಪರಿಸ್ಥಿತಿ ಇವತ್ತಲ್ಲಿದೆ ಪ್ರದೀಪ್ ಅವರು ಕೂಡ ಆರಂಭದಿಂದನೂ ಈ ಹೋರಾಟದಲ್ಲಿ ಜೊತೆಯಲ್ಲಿದ್ದಾರೆ ನಾವೆಲ್ಲ ಪಕ್ಷಾತೀತವಾಗಿ ಈ ಹೋರಾಟದಲ್ಲಿ ನ್ಯಾಯ ಸಿಗಬೇಕು ಇವತ್ತು ಮೊನ್ನೆ ಸಿಕ್ತಲ್ಲ ಈ ವಿಠಲ್ಗೌಡರು ತೋರಿಸಿದ್ರಲ್ಲ ಸೊ ಈಗ ಬುರುಡೆ ಅಸ್ತಿ ಪಂಜರ ಎಲ್ಲ ಸಿಕ್ಕಿದೆ ಇದ್ಯಾರ್ದು ಕಾಗೆ ಗಿಳಿಗಳದಾ ಇಲ್ಲ ಗೂಬೆಗಳದ ಇದನ್ನು ತನಿಖೆ ಆಗಬೇಕು ತಾನೇ ಸೊ ಇವೆಲ್ಲ ಯಾರ್ದು ಅಂತ ಎಸ್ ಐ ಟಿ ತನಿಖೆ ಮಾಡಬೇಕು ಈ ಎಸ್ ಐ ಟಿ ರಚನೆಯಾಗಕ್ಕೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರ ಮುತುವರ್ಜಿ ತುಂಬ ಇದೆ ಅವ್ರಿಗೆ ಮೊದಲನೇದಾಗಿ ಅಬ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಪ್ರಕರಣ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಏನಾಯಿತು ಮುನಿರತ್ನ ಪ್ರಕರಣದಲ್ಲಿ ಏನಾಯಿತು ಎಸ್ ಐ ಟಿ ಯಾವ ರೀತಿ ತನಿಖೆ ಮಾಡ್ತು ಅದೇ ರೀತಿ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಈ ಎಸ್ ಐ ಟಿ ಕೂಡ ಆಗಬೇಕು ಇಲ್ಲಿ ವೇದವಲ್ಲಿ ಆಗಿರ್ಬೋದು ಸೌಜನ್ಯ ಆಗಿರ್ಬೋದು ಇನ್ನು ಯಾರೇ ಆನೆ ಮಾವತ ಪ್ರಕರಣ ಆಗಿರ್ಬೋದು ಯಾರಿಗೆ ಆಗಿರ್ಬೋದು ನ್ಯಾಯ ಸಿಗಲೇಬೇಕು ತಪ್ಪಿತಸ್ಥರು ಅವರೇ ಮೊದಲನೇದಾಗೆ ಇಂಜೆಕ್ಷನ್ ತೊಗೊಂಡಿರ್ತಾರೆ ಟಿ ವಿ ಇದರಲ್ಲಿ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದರೂ ಮೀಡಿಯಾ ಇಂಜೆಕ್ಷನ್ ತೊಗೊಂಡ್ಬಿಡ್ತಾರೆ ಸೊ ಅದರೊಳಗೆ ಗೊತ್ತಾಗುತ್ತೆ ಕಳ್ಳರು ಯಾರು ಅಂತ ನಾವು ಕಳ್ಳ ಅಂತ ಹೇಳೇ ಇಲ್ಲ ಆಗಲೇ ಹೋಗ್ಬಿಟ್ಟು ನಾವು ಕಳ್ಳರು ನಾವು ಕಳ್ಳರು ಅಂತ ಟಿವಿ ಮೀಡಿಯಾ ಇನ್ ಜಂಕ್ಷನ್ ತಗೊಂಡ್ಬಂದ್ಬಿಟ್ಟು ಸೊ ಅದರಲ್ಲಿ ಗೊತ್ತಾಗ್ತಾ ಇದೆ ಸೊ ಇದರಲ್ಲಿ ಸತ್ಯಾಂಶ ಹೊರಬರಲಿ ಈ ಸತ್ಯಾಂಶ ಹೊರಬರೋದಕ್ಕೆ ನಿಮ್ಮೆಲ್ಲರ ಜೊತೆಗೂ ನಾವೆಲ್ಲ ಹೋರಾಟದಲ್ಲಿರ್ತೀವಿ ತಿಮರೋಡಿ ಅವ್ರದ್ದು ಕೂಡ ಅಷ್ಟೇ ಈಗ ಅದನ್ನು ಈಗ ಏನು ಮನೆಯಲ್ಲಿ ಏನೋ ಏರ್ ಗನ್ ಸಿಕ್ತು ಮಜ್ ಸಿಕ್ತು ಅಂತೆಲ್ಲ ಹೇಳ್ತಾರೆ ಹಿಂದೆ ಪೊಲೀಸ್ನವರು ಒಂದು ಪ್ರಕರಣ ಹಾಕೋರು ಒಂದು ನಾಲ್ಕು ಜನನ ಗುಂಪುನ ಸೇರಿಸ್ಬಿಟ್ಟು ಒಂದು ಎರಡು ಲಾಂಗು ತುಕ್ಕಿಡ್ದೋಗಿರೋದು ಆಮೇಲೆ ಒಂದೆರಡು ಮಾರ್ಕೆಟಿಂದ ತರಿಸ್ಬಿಟ್ಟು ಆಮೇಲೆ ಒಂದೆರಡು ಕೋಲು ಒಂದು ನಾಲ್ಕು ಪ್ಯಾಕೆಟ್ ಖಾರದ ಪುಡಿ ಅದನ್ನು ಇಟ್ಬಿಟ್ಟು ಫೋಟೋ ತೆಗೆದುಬಿಟ್ಟು ಇವರು ದರೋಡೆ ಮಾಡೋಕ್ಕೆ ಒಂಚಾಗ್ತಾಯಿದ್ರು ಸೊ ಅದಕ್ಕೆ ಇವರೆಲ್ಲ ಗುಂಪು ಸೇರಿದ್ರು ಇವ್ರನ್ನ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಅರೆಸ್ಟ್ ಮಾಡಿದ್ದೀವಿ ಸುಮಾರು ಸರ್ತಿ ಜಡ್ಜಸ್ ಇದನ್ನು ನೋಡಿ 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 ಅಲ್ಲರಿ ಖಾರದ ಪುಡಿ ಒಂದು ಇದು ಏನೋ ದೊಣ್ಣೆ ಇದನ್ನೆಲ್ಲ ಇಟ್ಬಿಟ್ಟು ದರೋಡೆ ಮಾಡೋಕ್ಕೆ ಸಂಚು ಮಾಡ್ತಾಯಿದ್ರು ಅಂತೀರು ಖಾರದ ಪುಡಿ ಐದು ರೂಪಾಯಿ ಕೊಟ್ಟರೆ ಸಿಗ್ತದೆ ಯಾರಾದರೂ ದರೋಡೆ ಮಾರೋನು ಕಾರ್ದ ಪುಡಿ ಇಡ್ಕೊಂಡು ಈ ರೌಡಿಗಳೆಲ್ಲ ಸಂಚು ಮಾಡ್ತಾರ ಏನೋ ಅಂತ ಕೇಸ್ ಹಾಕ್ತೀರಿ ಅಂದ್ಬಿಟ್ಟು ಬೇಲ್ ಕೊಟ್ಟು ಕಳಿಸೋರು ಈಗಲೂ ಅದೇ ರೀತಿ ಆಗ್ಬಿಟ್ಟಿದೆ ತಿಮರೋಡಿ ಅವ್ರ ಪ್ರಕರಣದಲ್ಲೂ ಕೂಡ ಅಷ್ಟೇ ಏರ್ ಏರ್ ಗನ್ನು ನಿಮಗೆ ಆರ್ಮ್ಸ್ ಹಾಕಿ ಪ್ರಕಾರ ಮನೆ ಒಳಗಡೆ ಇಟ್ಕೊಳ್ಳೋಕ್ಕೆ ಕೋತಿ ಹೊಡಿಯೋಕ್ಕೆ ಇಲ್ಲ ವೆಪನ್ ಟ್ರೈನಿಂಗ್ ಮಾಡೋದಕ್ಕೆ ಅವಕಾಶ ಇದೆ ಏರ್ಗನ್ ಇಟ್ಕೊಳ್ಳೋದು ಅಪರಾಧ ಅಂತ ಹೇಳಿದೆ ಅವ್ರು ಏನಾದರೂ ಬೇರೆ ಬಿ ಜೆ ಪಿ ಮುಖಂಡರುಗಳು ಥರ ತಲ್ವಾರ್ ಇಟ್ಕೊಂಡ್ಬಂದು ಕೇಕ್ ಕಟ್ ಮಾಡ್ತಾರ ಇಲ್ಲ ಇದನ್ನು ಏರ್ಗನ್ ಹಿಡ್ಕೊಂಡು ನಮ್ಮ ಬರ್ತ್ಡೇ ಪಾರ್ಟಿ ಮಾಡಿದ್ದೀನಿ ಅಂತ ಏರಲ್ಲಿ ಶೂಟ್ ಮಾಡಿದಾರ ಎರಡೂ ಮಾಡಿಲ್ಲ ಸೊ ಈ ಥರ ಪ್ರಕರಣಗಳಿಂದ ಇನ್ನಷ್ಟು ಹೋರಾಟ ಗತ್ತಿಯಾಗುತ್ತೆ ಹೊರ್ತು ಇದರಿಂದ ಯಾರೂ ಹಿಂದೆ ಸರಿಯೋ ಅಂಥದ್ದು ಏನಿಲ್ಲ ಮೊದಲಿಗೆ ದೌರ್ಜನ್ಯವನ್ನು ದೌರ್ಜನ್ಯ ಷಡ್ಯಂತ್ರವನ್ನು ನಾವೆಲ್ಲ ಎದುರಿಸಿದ್ವಿ ಆ ಷಡ್ಯಂತ್ರದ ಭಾಗವಾಗಿ ನನ್ನ ಅನೇಕ ಸ್ನೇಹಿತರು ನನ್ನ ಕ್ಲಾಸ್ಮೇಟ್ಸು ನನ್ನ ಜೊತೆಲಿ ಓದ್ದಂಥವರು ನನ್ನ ವಿರುದ್ಧ ಮಾತಾಡಿದ್ರು ಸಿಟಿ ಕೋಟಲ್ಲಿ ನಿಂತ್ಕೊಂಡು ಆದರೆ ನಾನು ಯಾವುದಕ್ಕೂ ಎದಿರಲಿಲ್ಲ ಆದರೆ ಒಂದು ಏನಪ್ಪ ಅಂದರೆ ಈ ಇಷ್ಟೆಲ್ಲ ಹೋರಾಟಗಳ ನಡುವೆ ನೀವು ಒಂದೇ ಒಂದನ್ನು ಗಮನಿಸಬೇಕು ಷಡ್ಯಂತ್ರ ಷಡ್ಯಂತ್ರ ಅಂತಾರೆ ಆದರೆ ಎಸ್ ಐ ಟಿ ರಚನೆ ಆದ ಎರಡೇ ದಿವಸಕ್ಕೆ ಮೊದಲು ನೆಕ್ಸ್ಟ್ ಡೇನೆ ವೀರೇಂದ್ರ ಹೆಗಡೆ ಅವರ ಬ್ರದರ್ ಮುಖ್ಯಮಂತ್ರಿಯವರ ಮನೆಗೆ ಹೋಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ ಕಾರಣ ಏನು ಕಾರಣ ಏನು ಆ ಪ್ರಕರಣದಲ್ಲಿ ಎಸ್ ಐ ಟಿನ ತನಿಖೆ ಮಾಡಬೇಕಾದ್ರೆ ಸೌಜನ್ಯ ಪ್ರಕರಣವನ್ನು ಹೊರಗಡೆ ಇಡ್ತಾರೆ ಅದೇ ಷಡ್ಯಂತ್ರ ಅದೇ ಷಡ್ಯಂತ್ರ ಷಡ್ಯಂತ್ರ ಎಲ್ಲಿಂದ ಪ್ರಾರಂಭ ಆಯಿತು ಅಂದರೆ ಆ ಮೊದಲನೇ ದಿವಸದಿಂದನೇ ಪ್ರಾರಂಭ ಆಗಿದೆ ಹಾಗಾಗಿ ಈ ಯಾವ ಷಡ್ಯಂತ್ರಗಳು ಈ ಯಾವ ಆಟಗಳು ನಡೆಯಲ್ಲ ಕಾರಣ ಏನು ಗೊತ್ತಾ ನೋಡಿ ಎಷ್ಟೋ ರಾಜಕೀಯ ಸಮಾವೇಶಗಳು ನಡೀತವೆ ಒನ್ ಅವರ್ ಎರಡು ಅವರ್ಗೆ ಎದ್ದು ಜನ ಆದರೆ ಇವತ್ತು ಹತ್ತುವರೆಗೆ ಪ್ರಾರಂಭ ಆದಂಥ ಈ ಸಭೆ ಇವತ್ತು ಮೂರು ಗಂಟೆ ಆಗ್ತಾ ಇದ್ರು ಕೂಡ ಜನ ಹೀಗೆ ಕೂತಿದ್ದಾರೆ ಅಂದರೆ ಈ ಹೋರಾಟಕ್ಕೆ ಈ ಸೌಜನ್ಯಕ್ಕೆ ಇರ್ತಕ್ಕಂಥ ಶಕ್ತಿ ಆ ಕಾರಣದಿಂದ ಈ ಹೋರಾಟ ಕೇವಲ ಧರ್ಮಸ್ಥಳಕ್ಕೆ ಸೀಮಿತವಾಗಿತ್ತು ನಂತರ ಜಿಲ್ಲೆಗೆ ಬಂತು ನಂತರ ರಾಜ್ಯಕ್ಕೆ ಬಂತು ಇವತ್ತು ದೇಶಕ್ಕೆ ಬಂತು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಅದು ಸೌಜನ್ಯವಿರುವ ಶಕ್ತಿ ಸೌಜನ್ಯನ ಮತ್ತೆ ಮತ್ತೆ ನೀವು ಮಣ್ಣಾಕಿ ತುಂಬ್ತಾ ಇದ್ರು ಕೂಡ ಅವಳು ಮತ್ತೆ ಮತ್ತೆ ಎದ್ದು ಬರ್ತಾ ಇದ್ದಾಳೆ ಅಂದರೆ ಅವಳಿಗಿರುವ ಸಟ್ಟ ಶಕ್ತಿ ನೀವು ಯಾವುದೇ ಕಾರಣಕ್ಕೂ ಈ ಷಡ್ಯಂತ್ರವನ್ನು ನಿಮ್ಮ ಷಡ್ಯಂತ್ರವನ್ನು ಮುಚ್ಚಾಕಿ ಸತ್ಯವನ್ನು ಹೊರೆತರುವ ಪ್ರಯತ್ನವನ್ನು ನಾವೆಲ್ಲ ಹೋರಾಟಗಾರರು ಮಾಡೇ ಮಾಡ್ತೀವಿ ಅನ್ನುವ ಆಶಾಭಾನವನ್ನು ವ್ಯಕ್ತಪಡಿಸ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹೊಂದಿಸಿ ಹೋರಾಟಗಾರರಿಗೆ ಯಶಸ್ಸು ಸಿಗಲಿ ಈ ಹೋರಾಟಕ್ಕೆ ಯಶಸ್ಸು ಸಿಗಲಿ ಅಂತ ಹೇಳ್ತಾ ನಾನು ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ